ಆತ್ಮೀಯರೇ, ಕೆಲವೊಮ್ಮೆ ಕೆಲವು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಮುಂದೇನು ಮಾಡುದಂತ ಹೇಳುವಂತ ಒಂದು ಪ್ರಶ್ನೆ ಬರುತ್ತೆ. ಸೊ ಈ ಮುಂದೇನು ಮಾಡುದಂತ ಹೇಳುವಂತ ಪ್ರಶ್ನೆ ನನ್ನ ಮನಸ್ಸಿನಲ್ಲಿ ಕೂಡ ಕೆಲವು ವರ್ಷಗಳ ಹಿಂದೆ ಮೂಡಿತ್ತು. ಸೊ ಈ ಪ್ರಶ್ನೆಗೆ ಉತ್ತರ ಸಿಕ್ಕಿದಂತಹ ಸ್ಥಳಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಬರ್ತಾ ಇದ್ದೇನೆ. ಸೊ ಇಂತಹ ಪ್ರಶ್ನೆ ತಮ್ಮ ಮನಸ್ಸಿನಲ್ಲಿ ಕೂಡ ಮೂಡ್ತಾ ಇದೆ ಅಂತಾದ್ರೆ ಈ ವಿಡಿಯೋ ನಿಮ್ಗಾಗಿ ಕೊನೆ ತನಕ ನೋಡಿ. ಈ ವಿಡಿಯೋದಲ್ಲಿ ನಿಮ್ಗೊಂದು ಆ ಪ್ರಶ್ನೆಯ ಉತ್ತರ ಸಿಗ್ಬೋದು ಅಂತ ಹೇಳಿ ನಾನು ಆಶಿಸ್ತೇನೆ. ಸೊ ನಾನೀಗ ನಿಮ್ಮನ್ನು ಒಳಗಡೆ ಕರ್ಕೊಂಡು ಹೋಗ್ತಾ ಇರುವಂತಹ ಸ್ಥಳ ನಿಮ್ಗೆ ಕನ್ಫ್ಯೂಸ್ ಆಗ್ಬೋದು, ಇದೇನು ಡೈರಿಯಾ ಅಂತ ಹೇಳಿ. ಆತ್ಮೀಯರೇ, ಇದು ಉದ್ಯಮಿಯೋರ್ವರ ಗೋಶಾಲೆ. ಇದು ಯಾವುದೇ ಕಮರ್ಷಿಯಲ್ ಪರ್ಪಸ್ಗೆ ಮಾಡಿದಂತಹ ಗೋಶಾಲೆ ಅಲ್ಲ, ಇದು ಮನಸ್ಸಿನ ತೃಪ್ತಿಗೆ ಮಾಡಿದಂತಹ ಗೋಶಾಲೆ. ಕೆ ಸುರೇಶ್ ಕಾಮತ್ ಇವರು ಕೋಟೇಶ್ವರದ ಸನ್ರೈಸ್ ಇಂಡಸ್ಟ್ರಿಯ ಮಾಲೀಕರು.
ನಮಸ್ಕಾರ.
ಇವರೊಂದಿಗೆ ಮಾತಾಡಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಕಾಮತ್ರೆ, ಈ ಗೋಶಾಲೆ ಬಗ್ಗೆ ನಮ್ಮ ವೀಕ್ಷಕರಿಗೆ ಹೇಳ್ಬೋದಾ, ತಿಳಿಸ್ಬೋದಾ?
ನಮ್ಮ ಸಾಧಾರಣ ಒಂದು 10 ವರ್ಷದ ಹಿಂದೆ ನಮ್ಮ ಫ್ಯಾಕ್ಟ್ರಿ ಹೊರಗಡೆ ಒಂದು ಗುಡ್ಡ ಆಕ್ಸಿಡೆಂಟ್ ಆಗಿ ಹೊರಗಡೆ ಬಿದ್ದಿತ್ತು. ಅದನ್ನು ಕೇಳೋರು ಯಾರು ಇರಲಿಲ್ಲ. ನಮ್ಮ ಹುಡುಗರು ಅದನ್ನು ಒಳಗೆ ಕರ್ಕೊಂಡು ಬಂದರು. ಒಳಗೆ ಕರ್ಕೊಂಡು ಬಂದು ಅದರ ಆರೈಕೆಯನ್ನು ಮಾಡಲಿಕ್ಕೆ ನಾವು ಪ್ರಾರಂಭ ಮಾಡಿದ್ವಿ. ಸಾಧಾರಣ ಒಂದು ತಿಂಗಳಿತ್ತದು. ಅದು ಎಲ್ಲ ಡಾಕ್ಟ್ರಿಗೆ ತೋರಿಸಿ ನಾವು ಆದಷ್ಟು ನಮ್ಮ ಪ್ರಯತ್ನವನ್ನೆಲ್ಲ ಮಾಡಿದ್ವಿ. ಆಗ ಮಾಡ್ತಾ ಇರುವಾಗ ಏನಾಯ್ತು ಅಂತ ಹೇಳಿದ್ರೆ, ನಮ್ಮಲ್ಲಿ ಒಬ್ಬರು ಕೆಲಸದವರಿದ್ದಾರೆ, ಅವರಲ್ಲಿ ಒಂದು ದನ ಇತ್ತು. ಅವ್ರು ಹೇಳಿದ್ರು, ಸರ್ ನೀವೇ ಇಟ್ಕೊಳ್ಳಿ, ಇದ್ರೊಟ್ಟಿಗೆ ಮತ್ತೊಂದು ಆಯ್ತಲ್ಲ ಅಂತ. ನಾವು ಒಂದು ದನ ತಗೊಂಡು ಬಂತು, ಒಂದು ಸಣ್ಣ ಕರು. ಕರು ತಂದ ನಂತರ ಅದು ಒಂದು ತಿಂಗಳ ನಂತರ ಅದು ಆ ಗುಡ್ಡ ಏನಿತ್ತು ಅದು ತೀರಿ ಹೋಯ್ತು. ತೀರಿ ಹೋದ ಕೂಡಲೇ ಈ ಸಣ್ಣ ಕರುವಿಗೆ ಸಂಗಾತಿ ಯಾರಿಲ್ಲ. ಹೀಗೆ ಮನಸ್ಸಿಗೆ ಬಂತು, ಈ ನಮ್ದು ಈಗ ಗೋಶಾಲೆ ಏನಿದೆ ಇದು ಖಾಲಿತ್ತು ಜಾಗ, ಆವಾಗ ಏನು ಇರಲಿಲ್ಲ ಇಲ್ಲಿ. ನಾವು ಎಣಿಸ್ಕೊಳ್ತು, ಆಯಿತು ಒಂದೆರಡು ದನ ತಗೊಂಡು ಬರೋಣ, ಬೇರೆ ಇದು ಸಂಗಾತಿ ಬೇಕಲ್ಲ ಅಂದೇಳಿ. ಹಾಗಾಗಿ ನಮ್ಮ ಇಲ್ಲಿ ಹತ್ತಿರದ್ದು ಗೋಶಾಲೆ ಒಂದಿದೆ, ಹೂವಿನ ಕೆರೆಯಲ್ಲಿ ಒಂದು ಗೋಶಾಲೆ ಇದೆ. ಅಲ್ಲಿಂದ ನಾವು ಎರಡು ದನವನ್ನು ತಗೊಂಡು ಬಂತು. ಅಲ್ಲಿಂದ ಪ್ರಾರಂಭ ಆಗಿತ್ತು.
ವೀಕ್ಷಕರೇ, ತಾವು ಗಮನಿಸ್ತಾ ಇರ್ಬೋದು, ಈ ಮೂಕ ಪ್ರಾಣಿ ಕಾಮತ್ರಿಗೆ ಎಷ್ಟು ಪ್ರೀತಿ ತೋರಿಸ್ತಾ ಇದೆ. ಇದು ಬಿಡ್ತಾನೆ ಇಲ್ಲ ಅವರನ್ನು. ಸರ್, ಈಗ ಟೋಟಲಿ ಎಷ್ಟು ದನಗಳಿವೆ ಇಲ್ಲಿ?
ಒಟ್ಟಿಗೆ ಸಾಧಾರಣ ಒಂದು 52 ಇದೆ ಈಗ, ಅಂದರೆ ಸಣ್ಣ ಕರುಗಳು ಸೇರಿ.
ಓಕೆ ಓಕೆ
ಇದು ಮೊದಲು ಈ ಸೈಡಲ್ಲಿ ನಮ್ಮದು ಗೋಶಾಲೆ ಇರಲಿಲ್ಲ, ಮೊದಲು ಆ ಕಡೆ ಮಾತ್ರ ಇತ್ತು.
ಹಾ ಓಕೆ,
ಅದರ ನಂತರ ಇದನ್ನು ಎಕ್ಸ್ಟೆನ್ಷನ್ ಮಾಡ್ಕೊಂಡಿದ್ದು ನಾವು. ಸಾಕುವವರಿಗೆ ನಾವು ದನವನ್ನು ಕೂಡ ಕೊಟ್ಟಿದ್ದೇವೆ, ನಾವು ಅದರಲ್ಲಿ ಏನು ಚಾರ್ಜ್ ಮಾಡೋದಿಲ್ಲ. ಇದು ಕೇವಲ ದೇಸಿ ದನಗಳು ಮಾತ್ರ.
ದೇಶೀಯ ದನಗಳು ಮಾತ್ರ.
ಇಲ್ಲಿ ದೇಸಿ ದನಗಳು ಏನಂತ ಹೇಳಿದ್ರೆ, ನಮ್ಮದು ಇಲ್ಲಿ ಮಲೆನಾಡು ಗಿಡ್ಡ ಅಂತ ಇದೆ. ಇದು ಈ ದನ ಉಂಟಲ್ಲ, ಇದು ಮಲೆನಾಡು ಗಿಡ್ಡ, ಇದು ಮಲೆನಾಡು ಗಿಡ್ಡ, ಅದು ಮಲೆನಾಡು ಗಿಡ್ಡ.
ಹಾ ಹಾ, ಇದು ಮಲ್ನಾಡ್ ಗಿಡ್ಡ. ಓಕೆ,
ಅದು ಕೂಡ ಮಲೆನಾಡು ಗಿಡ್ಡನೇ. ಹಾಗಾಗಿ ಮಲೆನಾಡು ಗಿಡ್ಡ ಮತ್ತು ನಾನು ಏನು ಮಾಡಿದೆ, ನಂಗೆ ಸ್ವಲ್ಪ ಇದು ಬಿಳಿ ದನಗಳು ಬೇಕಂತ ನಾ ಅವಳನ್ನು ಒಂದು ಕರ್ಕೊಂಡ್ ಬಂದಿದ್ದೆ, ಮಂಜುಳಾ ಅಂತ ಅವಳ ಹೆಸರು.
ಹಾ ಓಕೆ. ಹಾ
ಅವನೊಟ್ಟಿಗೆ ಒಬ್ಬ ಸೂರ್ಯ ಅಂತ ಇದ್ದ, ಅವ ತೀರಿ ಹೋದ ಈಗ.
ಹಾ ಹಾ
ಅದರದ ಕ್ರಾಸ್ ಬ್ರೀಡ್ ಎಲ್ಲ ನಮ್ದು.
ಇದು ಯಾವ ಜಾತಿ ಬರುತ್ತೆ ಸರ್?
ಇದು ರಾಟಿ ಅಂತ ಹೇಳ್ತಾರೆ.
ರಾಟಿ.
ಹೌದು, ಇದು ರಾಜಸ್ಥಾನ ಭಾಗದಲ್ಲಿ ಬರುತ್ತೆ.
ಇದು ಎಲ್ಲಿ ಯಾವ ಭಾಗದಲ್ಲಿ ಬರುತ್ತೆ ಇದು ರಾಟಿ? ಹಾ
ಅದು ತಾರ್ಪರ್ಕರ್ ಬ್ರೀಡ್, ಅದು ಆ ಕಡೆ ಇರುವಂತದ್ದು.
ಹಾ ಹಾ
ಅವಳು ಇವಳ ಮಗಳೇ, ಸೂರ್ಯ ಅಂತ ಇದ್ನಲ್ಲ ಅವನ ಮಗಳು.
ಹಾ ಹಾ ಹಾ
ಇವಳು ಕೂಡ ಹಾಗೆ, ಇವಳ ಮಗಳೇ.
ಹಾ
ಇದು ತಾರ್ಪರ್ಕರ್ ಬ್ರೀಡ್, ಅದು ಸ್ವಲ್ಪ ಕ್ರಾಸ್ ಬ್ರೀಡ್ ಆಗಿದೆ.
ಹಾ ಹಾ
ಪ್ಲಸ್ ನಮ್ದು ಲೋಕಲ್ ಬ್ರೀಡ್ ಒಟ್ಟಿಗೆ ಕ್ರಾಸ್ ಆಗಿ ಹೀಗೆ ಬೇರೆ ಬೇರೆ ಸ್ವಲ್ಪ ಕ್ರಾಸ್ ಬ್ರೀಡ್ ಬಂದಿದೆ.
ಬಂದಿರ್ಬೋದು. ಹೌದು. ಹಾ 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 ಹಾ
ಆದ್ರೆ ಎಲ್ಲ ದೇಸಿ ತಳಿಗಳು. ಇವಳು ಸ್ಪೆಷಲ್. ನಿಮ್ಗೆ ಶ್ವೇತ ಕಪಿಲ ಸಿಗೋದು ಬಹಳ ಅಪರೂಪ, ಬಹಳ ಅಪರೂಪ ಅಂದ್ರೆ ಬಹಳ ಅಪರೂಪ.
ಹಾ ಹಾ ನಾನು ಕಳೆದ 2.5-3 ವರ್ಷಗಳಿಂದ ಆನ್ಲೈನ್ ಕೋಚಿಂಗ್ ಮಾಡ್ತಾ ಇದ್ದೇನೆ. ಆಕರ್ಷಣಾ ನಿಯಮ, ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ಸಹ ಒಂದು ಚಾಪ್ಟರ್ ನಾನು ಕಲಿಸ್ತೇನೆ. ಬಹಳಷ್ಟು ಜನ ಸ್ಟೂಡೆಂಟ್ಸ್, ವಿದ್ಯಾರ್ಥಿಗಳಿದ್ದಾರೆ. ಇದರಲ್ಲಿ ಒಂದು ಮುಖ್ಯವಾದ ವಿಷಯವನ್ನು ನಾನು ಏನು ಹೇಳ್ತೇನೆ ಅಂತ ಹೇಳಿದ್ರೆ, ನಾವೇನನ್ನು ಕೊಡ್ತೇವೆ ಅದು ಬ್ರಹ್ಮಾಂಡ ನಮಗೆ ರಿಟರ್ನ್ ಕೊಡುತ್ತೆ ಅಂತ ಹೇಳಿ.
ಖಂಡಿತ.
ಸೊ ತಾವು ಈ ಭೂಮಾತೆಗೆ, ಪ್ರಕೃತಿ ಮಾತೆಗೆ ಒಂದು ಸೇವೆ ಕೊಡ್ತಾ ಇದ್ದೀರಿ, ಗೋಶಾಲೆ ಮಾಡಿ. ಇದರಿಂದ ಏನು ರಿಸಲ್ಟ್ ಬಂದಿದೆ ನಿಮ್ಗೆ ಇದನ್ನು ಮಾಡಿದ ನಂತರ ಅಂತ ಹಂಚ್ಕೊಳ್ಬೋದಾ?
ನಾವು ಕೆಲವೊಮ್ಮೆ ಏನಾದರೂ ಗಳಿಸ್ಲಿಕ್ಕೆ ನಾವು ಏನಾದರೂ ಕೊಡಬೇಕಂತ ಹೇಳ್ತೇವೆ. ಆ ಗಳಿಸುವ ದೃಷ್ಟಿಯಿಂದ ನಾವು ಕೊಡ್ತೇವೆ. ಇಲ್ಲಿ ಯಾವುದೇ ಗಳಿಸುವ ದೃಷ್ಟಿಯಿಂದ ಮಾಡಿದ್ದಲ್ಲ ಇದು. ಹಾಗಾಗಿ ಈ ಕೊಡುವುದು ಮತ್ತು ತಗೊಳ್ಳುವುದು ಇದು ಲಾ ಆಫ್ ಅಟ್ರಾಕ್ಷನ್ ಅಲ್ಲಿ ಬರುತ್ತೆ. ನೀವು ಏನು ಕೊಡ್ತೀರೋ ಅದು ನಿಮಗೆ ಇನ್ನೂ ವಾಪಸ್ ಆಗಿ ಕೊಡ್ತದೆ. ಅಲ್ಲಿ ನಿರೀಕ್ಷೆ ಇರ್ತದೆ. ಇಲ್ಲಿ ನಂದು ಯಾವುದೇ ನಿರೀಕ್ಷೆ ಇಲ್ಲ. ಗೋವಿನ ಸೇವೆಯಿಂದ, ಸೇವೆಯಲ್ಲಿ ನಿರೀಕ್ಷೆ ಇರುವುದಿಲ್ಲ. ನಂಗೆ ಹೀಗೆ ಬೇಕು ಹಾಗೆ ಬೇಕು ಅಥವಾ ನನಗೆ ಇದರಿಂದ ಲಾಭ ಬೇಕು ಅನ್ನೋದು ಯಾವುದೇ ನಿರೀಕ್ಷೆ ಇರುವುದಿಲ್ಲ. ಆ ಗೋವಿನ ಸೇವೆಯಿಂದಾಗಿ ತುಂಬವನ್ನು ಪಡ್ಕೊಂಡಿದ್ದೇನೆ ಅಥವಾ ತುಂಬವನ್ನು ಕಳ್ಕೊಂಡಿದ್ದೇನೆ. ಕಳ್ಕೊಂಡಿರೋದೇ ನಾವು ಪಡ್ಕೊಳ್ಳೋದು.
ನಿಮ್ಮ ಈ ಸೇವೆ ಇತರರಿಗೆ ತಿಳಿಸ್ಲಿಕ್ಕೆ ಕಾರಣ ಏನಂತ ಹೇಳಿದ್ರೆ, ಇದರಿಂದ ಇನ್ಸ್ಪಿರೇಷನ್ ತಗೊಂಡು ಬೇರೆ ಒಂದು 5-10 ಗೋಶಾಲೆಗಳು ಬಂದು ಅಂತಾದ್ರೆ ಆ ರೀತಿಯ ಸ್ಫೂರ್ತಿ ಸಿಗ್ಲಿ ಅಂತ ಹೇಳುವ ಉದ್ದೇಶದಿಂದ ಇದನ್ನು ಕವರೇಜ್ ಮಾಡ್ತಾ ಇದ್ದೇವೆ.
ಸರಿ.
ಹಾ ಕಾಮತ್ರೆ, ಕೆಲವು ವರ್ಷಗಳ ಹಿಂದೆ ನೀವು ನನಗೊಂದು ಮಾತು ಹೇಳಿದ್ರಿ. ಏನಂತ ಹೇಳಿದ್ರೆ, ಏನೇ ಮಾಡ್ಬೇಕಂತಾದ್ರೆ ಸಮಾಜಕ್ಕೆ ಒಳಿತಾಗುವಂತಹ, ಸಮಾಜಕ್ಕೆ ಒಳ್ಳೆದಾಗುವಂತಹ ಸರ್ವಿಸಸ್ ಮತ್ತು ಪ್ರಾಡಕ್ಟ್ ಅನ್ನು ತರಬೇಕಂತ ಹೇಳಿ. ಸೊ ಆ ಮಾತು ನಾನು ಅನುಸರಿಸಿ ಸಮಾಜಕ್ಕೆ ಒಳಗಾಗುವಂತ ಕೆಲವು ಕೆಲಸವನ್ನು ಕೂಡ ಮಾಡ್ತಾ ಇದ್ದೇನೆ.
ನಾವು ಸಮಾಜದೊಟ್ಟಿಗೆ ಹೇಗೆ ಇರಬೇಕು ಅಂತ ನಾವು ವ್ಯವಹಾರ ಮಾಡುವಾಗ ನಾವು ಕೇವಲ ವ್ಯವಹಾರ ದೃಷ್ಟಿಯಿಂದ ಮಾತ್ರ ನೋಡೋದಲ್ಲ, ನಾವು ಕೊಡೋ ವ್ಯವಹಾರದಲ್ಲಿ ನಾವು ಏನನ್ನು ಕೊಡ್ಬೋದು ಅವರಿಗೆ ಅಂತ. Where there is a need there is a lead ಅಂತ ಹೇಳ್ತಾರೆ. ಅಂದರೆ ಮಾರ್ಕೆಟಿಂಗಲ್ಲಿ ಯಾರಿಗೆ ಏನು ಅವಶ್ಯಕತೆ ಇದೆ, ನೀಡ್, ಅಲ್ಲಿ ಲೀಡ್ ಅಂತ. ಲೀಡ್ ಅಂತ ಹೇಳಿದ್ರೆ ನಮಗೆ ಬಿಸ್ನೆಸ್ ಬರುತ್ತೆ ಅಂತ. ಹಾಗೆ ಮೇಯ್ನ್ ಪ್ರಾಬ್ಲಮ್ ಅಂತ ಹೇಳಿದ್ರೆ ವಾಟರ್ ಟ್ಯಾಂಕಲ್ಲಿ ನಾವು ಕ್ಲೀನ್ ಮಾಡುವ ಬಗ್ಗೆ ಹೆಚ್ಚು ಗಮನ ಕೊಡುವುದಿಲ್ಲ. ಆ ಮುಖ ಅದ್ರ ಮೇಲೆ ಮ್ಯಾನ್ ಹೋಲ್ ಏನಿದೆ ಬಹಳ ಸಣ್ಣದು. ಹಾಗಾಗಿ ನಾವೀಗ ಫಾರ್ ಎಕ್ಸಾಂಪಲ್ ಮನೆಯಲ್ಲಿ ವಾಟರ್ ಬಾಟ್ಲ್ ಎಲ್ಲ ಯೂಸ್ ಮಾಡ್ತೇವೆ ನೀರು ಕುಡಿಲಿಕ್ಕೆಲ್ಲ. ನಾವು ಎಷ್ಟು ಫ್ರೀಕ್ವೆಂಟ್ ಆಗಿ ಕ್ಲೀನ್ ಮಾಡ್ತೇವೆ, ಅದು RO water use ಮಾಡ್ಕೊಂಡು. ಈಗ ಮೊದಲಾದ್ರೆ ಬಾವಿ ನೀರೇ ಕುಡಿದ್ವಿ. RO ವಾಟರ್ನ ಯೂಸ್ ಮಾಡಿಕೊಂಡು ಬಾಟ್ಲಿ ಕೂಡ ನಾವು ತಗೊಂಡು ಹೋಗೋ ಆಫೀಸಿಗೆ ತಗೊಂಡು ಹೋಗೋ ಬಾಟ್ಲಿಯನ್ನು ಕೂಡ ದಿವಸಕ್ಕೊಮ್ಮೆ ಆದರೂ 2 ದಿವಸಕ್ಕೊಮ್ಮೆ ಆದರೂ ಕ್ಲೀನ್ ಮಾಡ್ತೇವೆ. ಹಾಗಿರುವಾಗ ನಾವು ಓವರ್ ಹೆಡ್ ಟ್ಯಾಂಕನ್ನು ಎಷ್ಟು ಸಲ ಕ್ಲೀನ್ ಮಾಡ್ತೇವೆ? ಯಾಕೆ ಆ ನೀರು ಕೂಡ ಶುದ್ಧ ಆಗಿರ್ಬೇಕಲ್ಲ, ಅದನ್ನು ಕ್ಲೀನ್ ಮಾಡಬೇಕಲ್ಲ, ರೆಗ್ಯುಲರ್ ಆಗಿ ಕ್ಲೀನ್ ಮಾಡಬೇಕು. ಒಳಗಡೆ ಪಾಚಿ ಕಟ್ತದೆ, ಬೇರೆ ಬೇರೆ ಮಣ್ಣಿನ ಕಟ್ತದೆ. ಅದು ಬೇರೆಯವ್ರ ಮೇಲೆ ನಾವು ಡಿಪೆಂಡ್ ಆಗಿದ್ದೇವೆ. ಹೊರಗಿನವ್ರಿಗೆ ಕರೆಸಿದ್ರೆ 500ರಿಂದ 1000 ರೂಪಾಯಿ ಖರ್ಚಾಗುತ್ತೆ. ಅಂಥವ್ರು ಮಾಡೋರು ಸಿಗುವುದು ಕೂಡ ಕಷ್ಟ. ಹಾಗಿರುವಾಗ ನಾವೇ ಆಗಿ ಅದನ್ನು ಯಾಕೆ ಕ್ಲೀನ್ ಮಾಡಬಾರ್ದು, ನಾವೇ ಆಗಿ ರೆಗ್ಯುಲರ್ ಆಗಿ ಕ್ಲೀನ್ ಹೇಗೆ ಮಾಡಬೇಕು ಅನ್ನುವ ಆ ಒಂದು ನೀಡ್ ಏನು ಅವಶ್ಯಕತೆ ಏನಿದೆ ಜನರಲ್ಲಿ, ಕೆಲವೊಮ್ಮೆ ಜನರಿಗೆ ಕೂಡ ಗೊತ್ತಿಲ್ಲ ಆ ನೀಡ್ ಇದೆ ಅಂತ. ಆ ನೀಡನ್ನು ಕಂಡುಕೊಂಡು ಹೊಸ ಪ್ರಾಡಕ್ಟ್ ಅನ್ನು ಸೃಷ್ಟಿ ಮಾಡಿದ್ವಿ. ಹೊಸ ಪ್ರಾಡಕ್ಟ್ ಸೃಷ್ಟಿ ಮಾಡಿದ್ರೆ ಆ ನೀಡಿಗೆ ಸರಿಯಾಗಿರ್ಬೇಕು ಅಂತ. ಅದುವೇ ನಮ್ದು ಓಪನ್ ಟಾಪ್ ಸನ್ರೈಸ್ ಐಕಾನ್ ಅಂತ.
ಸನ್ರೈಸ್ ಐಕಾನ್.
ಐಕಾನ್ ಈ ಬ್ರ್ಯಾಂಡ್ ಹೆಸರು. ಇದು ನೋಡಿ, ಈಗ ಕಂಪ್ಲೀಟ್ ಓಪನ್ ಆಗಿದೆ. ಇದು ಕಂಪ್ಲೀಟ್ ಓಪನ್ ಆಗಿ ಯಾರು ಬೇಕಾದ್ರೂ ಒಳಗೆ ಹೋಗ್ಬೋದು. ಕ್ಲೀನ್ ಆಗಿದೆಯಲ್ಲೋ ಗೊತ್ತಾಗತ್ತೆ, ನೀವೇ ಹೋಗಿ ಕ್ಲೀನ್ ಮಾಡ್ಬೋದು. ಇಷ್ಟು ಸುಲಭ ಇದೆ. ಹೌದು.
ಸೊ ಸ್ನೇಹಿತರೆ, ಆಗ ತಾನೇ ತಿಳಿಸಿದ ಹಾಗೆ ಎರಡು ಉತ್ತಮ ಪ್ರಾಡಕ್ಟ್ಗಳು. ಒಂದು ಅಂತ ಹೇಳಿದ್ರೆ ನಿಮ್ಮ ಆರೋಗ್ಯಕ್ಕೋಸ್ಕರ ಒಂದು ಟ್ಯಾಂಕಿ, ಮತ್ತು ಟ್ಯಾರೆಸ್ ಗಾರ್ಡನ್ ಹವ್ಯಾಸ ಇರುವವರಿಗೆ ಟ್ಯಾರೆಸ್ ಗಾರ್ಡನಿಂಗ್ ಮಾಡಿ ಸೀಪೇಜ್ ಸಮಸ್ಯೆ ಬಂದು ಕಾಂಕ್ರೀಟ್ ನಿಂದ ನೀರು ಬರುವಂತಹ ಸಮಸ್ಯೆಗೋಸ್ಕರ ಇನ್ನೊಂದು ಪ್ರಾಡಕ್ಟ್ ಕೂಡ ಇದೆ. ಈ ಪ್ರಾಡಕ್ಟ್ ನೋಡಿ ಬಹಳ ಸಂತೋಷ ಆಗ್ತಾ ಇದೆ ಸರ್.
Thank you.
ಆತ್ಮೀಯರೇ, ಬಹಳ ವರ್ಷಗಳ ಹಿಂದೆ ನಾನು ಒಂದು ಕನಸು ಕಂಡಿದ್ದೆ. ಏನಂತ ಹೇಳಿದ್ರೆ, ನಾನು ಒಂದು ಈ ರೀತಿಯ ಒಂದು ಗೋಶಾಲೆ ಮಾಡ್ತೇನಂತ ಹೇಳಿ. ಕಾಮತ್ರನ್ನು ನೋಡಿ ನನಗೊಂದು ಸ್ಫೂರ್ತಿ ಬಂದಿತ್ತು. ಸೊ ಒಬ್ರು ಲೇಖಕರು ಹೇಳ್ತಾರೆ ಏನಂತ ಹೇಳಿದ್ರೆ, ನೀವೇನೇ ಒಂದು ಕನಸು ಕಂಡ್ರೆ ಅದನ್ನು ಮುಟ್ಟಿದ್ರೆ 50% ಅದು ನೆರವೇರಿದ ಹಾಗೇನೆ ಅಂತ ಹೇಳಿ. ಸೊ ನಾನು ಇವತ್ತು ನನ್ನ ಕನಸನ್ನು ಮುಟ್ತಾ ಇದ್ದೇನೆ, ಇದು 50% ನೆರವೇರಿದ ಹಾಗೆ. ಇದೇ ರೀತಿ ತಾವು ತಮ್ಮ ಕನಸನ್ನು ಮುಟ್ಟಿದ್ದೀರಾ? ಮುಟ್ಟಿದ್ರೆ ಅದನ್ನು ಕಮೆಂಟ್ ಅಲ್ಲಿ ತಿಳಿಸ್ಬೋದಾ? ಯಾಕಂತ ಹೇಳಿದ್ರೆ ನೆನಪಿಟ್ಕೊಳ್ಳಿ, ನಿಮ್ಮ ಕನಸು ತಾವು ಮುಟ್ಟಿದ್ರೆ 50% ನೆರವೇರಿದ ಹಾಗೆ. ಕಮೆಂಟ್ನಲ್ಲಿ ನಿಮ್ಮ ಅನಿಸಿಕೆಗಳನ್ನು ನೋಡ್ಲಿಕ್ಕೆ ಇಷ್ಟಪಡ್ತೇನೆ ಸ್ನೇಹಿತರೆ. ವಂದನೆಗಳು.